ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. SSLC ಪ್ರಥಮ ಭಾಷೆ ಕನ್ನಡದಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೀತಾ ಇದ್ದಾವೆ, ಮುಂದೆನೂ ಬರ್ತಾ ಇದ್ದಾವೆ. ಆ ಪೂರ್ವ ಸಿದ್ಧತೆ ಸರಣಿ ಮತ್ತು ವಾರ್ಷಿಕ ಪರೀಕ್ಷೆಗೆ ಯೂಸ್ ಆಗ್ತಕ್ಕಂಥ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಇದೆ. ಇದೇ ಥರದ ಕ್ವಶನ್ ಪೇಪರನ್ನು ನಾವೆಲ್ಲ ವಿಷಯಗಳಲ್ಲಿ ಕೂಡ ಹಾಕ್ತಾ ಇದ್ದೀವಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡಿ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ಶುರು ಮಾಡ್ತೀನಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ಕೊಡ್ತೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ ಇತ್ತು, ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಯಾವ ಚಿಹ್ನೆ ಬಳಸ್ತೀವಿ? ಸರಿಯಾದ ಉತ್ತರ ವಾಕ್ಯವೇಷ್ಟನ ಚಿಹ್ನೆ. ಎರಡನೇದು, ದೇವರು ನಮ್ಮ ತಪ್ಪುಗಳನ್ನು ಕ್ಷಮಿಸಿಯಾನು. ಇದರಲ್ಲಿ ಕ್ರಿಯಾರೂಪ ಕೇಳಿದ್ದಾರೆ. ಕ್ಷಮಿಸಿಯಾನು ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಸಂಭಾವನಾರ್ಥ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 3, ಊರ್ವಿಯೋಳ್ ಪದದಲ್ಲಿರುವ ವಿಭಕ್ತಿ ಕೇಳಿದರೆ ಸಪ್ತಮಿ ಅನ್ನೋದು ಸರಿಯಾದ ಉತ್ತರ. ಈ ಕೆಳಗಿನ ಪದಗಳಲ್ಲಿ ರೂಢನಾಮ ಕೇಳಿದ್ರು ನದಿ ಅನ್ನೋದು ರೂಢನಾಮ, ವ್ಯಾಪಾರಿ ಅನ್ನೋದು ಅನ್ವರ್ಥ, ಧರ್ಮರಾಯ ಅನ್ನೋದು ಅಂಕಿತನಾಮ ನೆನಪಿರಲಿ. ङ, ಯ, ನ, ನ, ಮ ಈ ಅಕ್ಷರಗಳು ವರ್ಣಮಾಲೆಯ ಯಾವ ಗುಂಪಿಗೆ ಸೇರಿದಾವೆ ಕೇಳಿದರೆ ಅದು ಅನುನಾಸಿಕಗಳು ಅನ್ನೋದು ಉತ್ತರ. ಇನ್ನು ಆರನೇ ಪ್ರಶ್ನೆ, ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳಿಗೆ ಏನಂತಾರೆ ಕೇಳಿದರೆ ಅದನ್ನು ಕ್ರಿಯಾರ್ಥ ಕಾವ್ಯ ಅನ್ನೋದು ಸರಿಯಾದ ಉತ್ತರ. ಸಂಬಂಧೀಕರಣಕ್ಕೆ ಹೋಗೋಣ. ಏಳನೇ ಪ್ರಶ್ನೆ, ಯಾರು ಪ್ರಶ್ನಾರ್ಥಕ ಸರ್ವನಾಮ, ತಾವು ಅನ್ನೋದು ಆತ್ಮಾರ್ಥಕ ಸರ್ವನಾಮ. ಸಾಕ್ಷಿ ಮಾಡಿ ಕ್ರಿಯಾ ಸಮಾಸ, ಅಂತಕಾತ್ಮಜ ಬಹುವ್ರೀಹಿ ಸಮಾಸ. ನೆನಪು ಕೃದಂತ ಭಾವನಾಮ, ಮಾಡಲಿಕ್ಕೆ ಕೃದಂತಾವ್ಯಯ. ವಿದ್ಯಾಧರ ಬಿಜ್ಜೋದರ ವೈಶಾಖ ಬೇಸಗೆ. ಒಂದಂಕದ ಪ್ರಶ್ನೆಗಳು. ಪ್ರಶ್ನೆ 11, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಉತ್ತರ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ನಯಸೇನ. 13, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಏನನ್ನೋ ಒದಗಿಸುವುದು ಎಂದು ಯೋಚಿಸಿತು. 13ನೇ ಪ್ರಶ್ನೆ, ಯುದ್ಧದ ಬಗೆಗೆ ಮುದುಕಿಯು ಏನೆಂದು ಗೊಣಗಿಕೊಂಡು ಬಾಗಿಲು ತೆರೆದಳು? ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ ಎಂದು ಗೊಣಗಿಕೊಂಡು ಬಾಗಿಲು ತೆರೆದಳು. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳಿಸ್ತಾಳೆ? ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಸೋದರನಾದ ಸೂರ್ಯಮಿತ್ರನ ಬಳಿಗೆ ಕಳಿಸ್ತಾಳೆ. ಕವಿಯು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಕವಿ ನೋಡಿದ ಅಡಕೆಯ ತೋಟ ವನದಂಚಿನಲ್ಲಿದೆ ಅನ್ನೋದು ಉತ್ತರ. 16ನೇ ಪ್ರಶ್ನೆ, ಹಲಗಲಿಯ ನಾಲ್ವರು ಪ್ರಮುಖರು ಯಾರು? ಉತ್ತರ ಇತ್ತು ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ಮತ್ತೆ ರಾಮ. ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು ಕೇಳಿದರೆ ಮಕರಾಕ್ಷಸನ ಕಾಳಗ ಅನ್ನೋದು ಉತ್ತರ. ಇನ್ನು ಎರಡಂಕದ ಪ್ರಶ್ನೆಗಳು ಹತ್ತಿರ್ತವ, 20 ಅಂಕಗಳನ್ನು ನೀವಿಲ್ಲಿ ಗಳಿಸಬೇಕು. 18ನೇ ಪ್ರಶ್ನೆ, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನ ವಿವರಿಸ್ರಿ. ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ರೈತರ ಗಾಡಿಯು ಎತ್ತುಗಳ ಮುಂದೆ ಹೋಗದೆ ನಿಂತವು. ಹುಲಿಯ ಗರ್ಜನೆ ಕೇಳಿಸಿತು. ಎತ್ತುಗಳ ಗಂಟೆಯ ಸದ್ದನ್ನ ಕೇಳಿದ ಹುಲಿಯು ಕೆಲವು ನಿಮಿಷ ತಡೆದು ರೈತರ ಮಾತು ಕೇಳಿ ಬಂದ ಮೇಲೆ ನಿರಾಶೆಯಿಂದ ಪಲಾಯನ ಮಾಡಿತು. ಅನಂತರ ರೈತರು ತಮ್ಮಲ್ಲಿದ್ದ ಕೋವಿಯಿಂದ ಒಂದೆರಡು ತೋಟ ಹಾರಿಸಿ ಕೈಲಾದಷ್ಟು ಗಲಭೆ ಮಾಡುತ್ತಾ ತೆಂಗಿನ ಗರಿಯ ಪಂಜು ಹೊತ್ತಿಸಿಕೊಂಡು ಜಾಗರೂಕತೆಯಿಂದ ಮುಂದೆ ಬಂದರು. ಮೂರ್ಛೆಯಲ್ಲಿ ಬಿದ್ದಿದ್ದ ಶಾನುಭೋಗರನ್ನ ಕಂಡು ಮುಖದ ಮೇಲೆ ನೀರೆರಚಿ ಎಚ್ಚರಿಸಿದರು ಅನ್ನೋದು ಉತ್ತರ ಇತ್ತು. ಪ್ರಶ್ನೆ 19ಕ್ಕೆ ಹೋಗ್ತೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತದ ಕ್ಷೇತ್ರಗಳಾದವು? ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ ಮತ್ತು ಪ್ರಯಾಣ ಸೌಲಭ್ಯವು ಸ್ವಯಂ ಆಡಳಿತದ ಕ್ಷೇತ್ರಗಳಾಗಿ ಹೋದವು. ಪ್ರಶ್ನೆ 20, ನಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ನ್ಯಾಯ ವಿಧಾಯಕ ಸಭೆ ಹೇಗೆ ಕಾರ್ಯನಿರ್ವಹಿಸುತ್ತಿತ್ತು? ಉತ್ತರ, ನಲ್ವಡಿ ಕೃಷ್ಣರಾಜರು 1907ರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು. ಇದರಲ್ಲಿ ಜನರಿಂದ ಆಯ್ಕೆಯಾದವರು 22 ಸದಸ್ಯರು. ಮೇಲ್ಮನೆಯ ರೀತಿ ಕಾರ್ಯನಿರ್ವಹಿಸುತ್ತಿದ್ದ ಈ ಸಂಸ್ಥೆ ಜೂನ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳುತ್ತಿತ್ತು. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲ ವಿಷಯಗಳನ್ನು ವಿಮರ್ಶಿಸುವ ಅಧಿಕಾರ ಈ ಸಭೆಗೆ ಇತ್ತು. ಮುಖ್ಯವಾಗಿ ಯಾವುದೇ ಕಾನೂನನ್ನು ಜಾರಿಗೊಳಿಸಲು ಈ ಸಭೆಯ ಅನುಮತಿ ಅಗತ್ಯವಾಗಿತ್ತು. ಈ ಸಭೆಗೆ ಸರ್ಕಾರದ ಖರ್ಚುಗಳನ್ನು ಕಡಿಮೆ ಮಾಡುವ ಅಧಿಕಾರ ಸಹ ಇತ್ತು. ಪ್ರಶ್ನೆ 21, ಮಹಿಳೆಯ ಅರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವುವು? ಮಹಿಳೆಯ ಅರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಅಯ್ಯೋ, ಆ ಮಹಿಳೆ ಯಾವ ರೀತಿ ಅಪಾಯದಲ್ಲಿ ಸಿಲುಕಿದ್ದಾಳೆ, ಆ ಮನೆಯೊಳಗೆ ಏನು ಸಂಭವಿಸುತ್ತದೆ, ನಾನು ಈಗ ಆ ಮನೆಯ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲಾಕೌಟ್ ನಿಯಮ ಪಾಲಿಸಲಾಗುತ್ತದೆ, ಇಂಥ ಈ ಸಮಯದಲ್ಲಿ ಈ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಎಂಬ ಪ್ರಶ್ನೆಗಳು ಮೂಡಿದವು. ಪ್ರಶ್ನೆ 22, ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು? ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಭೂಮಂಡಲದಲ್ಲಿ ಕೌಸಲ್ಯ ಮಗನಾದ ರಾಮನು ಒಬ್ಬನೇ ವೀರನು, ಇದು ಅವನ ಯಾಗದ ಕುದುರೆ, ಇದನ್ನು ತಡೆಯುವ ಸಾಮರ್ಥ್ಯವುಳ್ಳವರು ಯಾರೇ ಆದಲೂ ತಡೆಯಲಿ ಎಂದು ಬರೆಯಲಾಗಿತ್ತು. ಪ್ರಶ್ನೆ 23, ಕುದುರೆಯನ್ನ ಕಟ್ಟೋ ವಿಚಾರದಲ್ಲಿ ಮುನಿಸುತರಿಗೂ ಲವನಿಗೂ ನಡೆದ ಸಂವಾದವನ್ನು ಬರೀರಿ. ಲವನು ಆಶ್ರಮವನ್ನ ಹೊಕ್ಕ ಯಜ್ಞಾಂಶವನ್ನ ತನ್ನ ಉತ್ತರದಿಂದ ಬಾಳೆಯ ಗಿಡಕ್ಕೆ ಕಟ್ಟಿಹಾಕಿದ್ದ. ಕಂಡು ಹೆದರಿದ ಮುನಿಸುತರು, ಬೇಡ ಬೇಡ, ಅರಸುಗಳ ಕುದುರೆಯನ್ನ ಬಿಡು, ನಮ್ಮನ್ನು ಹೊಡೆಯುವರು ಎಂದು ಹೇಳಿದರು. ಆಗ ಲವನು ನಗುತ್ತ, ಬ್ರಾಹ್ಮಣರ ಮಕ್ಕಳು ಹೆದರಿದರೆ ಜನಕಿಯ ಮಗನು ಇದಕ್ಕೆ ಹೆದರುವನೇ, ನೀವು ಹೋಗಿ ಎಂದು ಶೌರ್ಯದಿಂದ ಹೇಳಿದ. 24, ರಕ್ತಸಿಕ್ತವಾಗಿದ್ದ ಮಣ್ಣನ್ನ ಭಗತ್ ಸಿಂಗ್ ಹೇಗೆ ಜೋಪಾನ ಮಾಡಿದ? ಪವಿತ್ರನಾಗಿದ್ದ ರಕ್ತಸಿಕ್ತವಾಗಿದ್ದ ಮಣ್ಣಿನಿಂದ ತುಂಬಿದ ಡಬ್ಬಿಯನ್ನ ಮನೆಯ ಸ್ವಚ್ಛವಾದ ಜಾಗದಲ್ಲಿ ಇರಿಸಿದ. ಹೂಗಳನ್ನು ಅದರ ಮೇಲಿಟ್ಟು ಭಕ್ತಿಯಿಂದ ನಮಸ್ಕರಿಸಿದ. ಅಂದಿನಿಂದ ಅನೇಕ ವರ್ಷಗಳವರೆಗೆ ಈ ಮಣ್ಣನ್ನು ಪೂಜಿಸುವುದು ಅವನ ದಿನನಿತ್ಯದ ಆಚರಣೆಯಾಯಿತು. ಪ್ರಶ್ನೆ 25, ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿ ಅವರ ಅಭಿಪ್ರಾಯ ಏನು?
ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತೆ ಅಪೂರ್ಣ ಶಿಕ್ಷಣದ ಚಿಹ್ನೆ ಎಂದು ಅರಿತ ಗಾಂಧೀಜಿ ತನ್ನ ಬರಹವನ್ನು ತಿದ್ದಿಕೊಳ್ಳಬೇಕೆಂದು ಪ್ರಯತ್ನಿಸಿದ. ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯ ಅಂಶವೆಂಬುದನ್ನು ಹೇಳಿದ. ಪ್ರತಿಯೊಬ್ಬ ಯುವಕ ಯುವತಿಯು ತಿಳಿದುಕೊಳ್ಳಲಿ ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರು ಹೇಳಿದ್ದಾರೆ. ಇನ್ನು ಜ್ಞಾನಿ ಅಜ್ಞಾನಿಗಳ ಬಗೆಗಿನ ಸಂಘದ ಬಗೆಗಿನ ಅಕ್ಕಮಹಾದೇವಿಯ ಅಭಿಪ್ರಾಯ ಏನು? ಅರಿಯದವರೊಡನೆ ಸ್ನೇಹ ಮಾಡಿದರೆ ಕಲ್ಲನ್ನು ಹೊಡೆದು ಕಿಡಿಯ ಹೊತ್ತಿಸಿಕೊಂಡಂತೆ, ಬಲ್ಲವರೊಂದಿಗೆ ಸ್ನೇಹ ಮಾಡಿದರೆ ಮೊಸರು ಕಡೆದು ಬೆಣ್ಣೆಯ ತೆಗೆದುಕೊಂಡಂತೆ. ಚನ್ನಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣರ ಸ್ನೇಹ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ. ಯಾವುದಾದರೂ ವಸ್ತುವಿಗೆ ಬೆಂಕು ತಗುಲಿದರೆ ಅದು ಸುಟ್ಟು ಹೋಗಿ ಬೂದಿ ಉಳಿಯುತ್ತದೆ. ಆದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದರೆ ಯಾವ ಶೇಷ ಉಳಿಯಲಾರದು. ಇದು ಭಕ್ತರು ಭಗವಂತನಲ್ಲಿ ಲೀನವಾಗುವ ಭಾವವಾಗಿದೆ ಎಂದು ಅಕ್ಕಮಹಾದೇವಿ ಹೇಳಿದ್ದಾಳೆ. 27ನೇ ಪ್ರಶ್ನೆ, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡ್ರಿ. ಜನರ ಒಳ ಹೊರಗನ ಕೊಳೆಗಳನ್ನು ತೊಳೆದು ಬಿಡುವ ನೀರಿಲ್ಲದ ಮೇಹ, ತಲೆ ನೆರೆಯದೆ ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು, ಬಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸದ ಜಾಗರಣೆ, ಇವು ಗುರುಪದೇಶದ ಗುರುಗಳು. ಮುಂದಿನ ಪ್ರಶ್ನೆ, ಕವಿ ಸಾಹಿತಿಗಳ ಪರಿಚಯ ಬರಿಬೇಕು. ದೇವನೂರು ಮಹಾದೇವ ಮತ್ತೆ ಕುಮಾರವ್ಯಾಸ. ದೇವನೂರು ಮಹಾದೇವರ ಕಾಲ 1948, ಸ್ಥಳ ಮೈಸೂರು ಜಿಲ್ಲೆ ನಂಜನಗೂಡ ತಾಲೂಕಿನ ದೇವನೂರ. ಕೃತಿಗಳು ದ್ಯಾವನೂರು, ಒಡಲಾಳ, ಗಾಂಧಿ ಮತ್ತು ಮಾವು, ನಂಬಿಕೆಯ ನಂಟ, ನೋಡು ಮತ್ತು ಕೂಡು. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಭಾಷಾ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಲಭಿಸಿವೆ. ಮುಂದಿನ ಒಂದು ಪ್ರಶ್ನೆ, ಕುಮಾರವ್ಯಾಸ. ಕಾಲ 1430, ಸ್ಥಳ ಗದಗ ಪ್ರಾಂತ್ಯದ ಕೋಳಿವಾಡ, ಮೂಲನಾಮ ಗದುಗಿನ ನಾರಣಪ್ಪ. ಕೃತಿಗಳು ಕರ್ನಾಟಕ ಭಾರತ ಕಥಾಮಂಜರಿ, ಐರಾವತ, ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. 30ನೇ ಪ್ರಶ್ನೆಯಲ್ಲಿ 3 ಸಾಲುಗಳನ್ನು ಕೊಟ್ಟಿದ್ರು. ಏನು ಹೇಳೈ ಕರ್ಣಚಿತ್ತ ಗ್ಲಾನಿ ಯಾವುದು ಮನಕ್ಕೆ ಕುಂತಿ ಸೂನಗಳ ಬೆಸಕ್ರೈಸಿ ಕೊಂಬುದು ಸೇರದೆ ನಿನಗೆ ಅಂತಕ್ಕಂಥದ್ದು ಇದೆ. ಸೊ ಇಲ್ಲಿರ್ತಕ್ಕಂಥ ಪದ್ಯಗಳಿಗೆ ಏನು ಮಾಡಬೇಕು? ಪ್ರಸ್ತಾರ ಹಾಕಿ ಘನ ವಿಭಾಗವನ್ನು ಮಾಡಿ ಛಂದಸ್ಸಿನ ಹೆಸರನ್ನು ಬರಿಬೇಕು. ಸೊ ಇದು ಭಾಮಿನಿ ಷಟ್ಪದಿ ಮೊದಲ ವಾಕ್ಯದಲ್ಲಿ ಬಂದಿರತಕ್ಕಂಥದ್ದು. 14 ಮಾತ್ರೆಗಳು ಬರಬೇಕು. 2ರಲ್ಲಿ 14, 3ರಲ್ಲಿ 21ರ ಜೊತೆಗೆ ಒಂದು ಗುರು ಬತ್ತಂದ್ರೆ ಅದನ್ನು ಭಾಮಿನಿ ಷಟ್ಪದಿ ಅಂತ ಕರಿತೀವಿ. 31ರಲ್ಲಿ ಅಲಂಕಾರ ಸಮನ್ವಯ ಮಾಡಿ ಬರಿಬೇಕು. ಮಾರಿಗೌತನವಾಯಿತು ನಾಳಿನ ಭಾರತವು. ಇದು ರೂಪಕ ಅಲಂಕಾರ ಆಗ್ತದ. ಲಕ್ಷಣ ಏನದಪ್ಪ ಅಂದ್ರ ಉಪಮೇಯ ಮತ್ತು ಉಪಮಾನ ಪರಸ್ಪರ ಅಭೇದವಾಗಿ ವರ್ಣಿಸಿದ್ರೆ ಅದನ್ನು ರೂಪಕ ಅಲಂಕಾರ ಅಂತ ಕರಿತೀವಿ. ಉಪಮೇಯ ನಾಳಿನ ಭಾರತ ಯುದ್ಧ, ಉಪಮಾನ ಮಾರಿಗೌತನ, ಸಮನ್ವಯ ಇಲ್ಲಿ ಉಪಮೇಯವಾದ ನಾಳಿನ ಭಾರತ ಯುದ್ಧ ಅಂತಕ್ಕಂಥ ಉಪಮಾನವಾದ ಮಾರಿಯ ಔತಣಕ್ಕೆ ಅಭೇದವಾಗಿ ರೂಪಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರ ಅಂತಕ್ಕದ್ದನ್ನ ಬರೆದ್ರೆ ಪ್ರಶ್ನೆ ಉತ್ತರ ಸರಿ ಆಗ್ತದೆ.
ಇನ್ನು ಮುಂದೆ 32ನೇ ಪ್ರಶ್ನೆಯಲ್ಲಿ ಗಾದೆ ಮಾತನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಏನು ಮಾಡಬೇಕು? ಗಾದೆ ಮಹತ್ವವನ್ನು ವರ್ಣಿಸಿ ಬರಿಬೇಕು. ತಾಳಿದವನು ಬಾಳಿಯಾನು. ಸೊ ವೆರಿ ಸಿಂಪಲ್ ಅದ. ಒಂದು ಗಾದೆಯನ್ನು ವಿದ್ಯಾರ್ಥಿ ಜೀವನ, ಮನುಷ್ಯನ ಜೀವನದಲ್ಲಿ ಒಂದು ಉದಾಹರಣೆಯಾಗಿ ತೆಗೆದುಕೊಂಡು ಬರೀರಿ. ಫಸ್ಟ್ ಗಾದೆ ಮಾತನ್ನು ಬರೆಯುವಾಗ ಈ ಸಾಲುಗಳು ಅದನ್ನು ಇಂಪಾರ್ಟೆಂಟ್ ಆಗಿ ಬರೆದೇ ಬರೀರಿ. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಲ್ಲಿ ಈ ಗಾದೆ ಮಹತ್ವ ಅಡಗಿದೆ. ಸೊ ಇದು ಒಂದು ಪ್ರಸಿದ್ಧ ಗಾದೆ ಮಾತು ಅಂತ ಬರೆದು ಒಂದು ಉದಾಹರಣೆಯನ್ನು ಕೊಟ್ಟರೆ ಸಾಕು. ಎರಡನೇ ಉದಾಹರಣೆ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ ಇದೆ. ಸೊ ನಮ್ಮ ಜನ್ಮಭೂಮಿ, ನಮ್ಮ ಮಾತೆಯ ಪ್ರಾಮುಖ್ಯತೆಯನ್ನು ಬರೆದ್ರೆ ಸರಿ ಆಗ್ತದೆ. ಮುಂದೆ ಹೋಗೋಣ, ಸಂದರ್ಭ ಸಹಿತ ಸ್ವಾರಸ್ಯ ಇರ್ತಕ್ಕಂಥ ವಾಕ್ಯಗಳು. ಫಸ್ಟ್ 33ನೇ ಪ್ರಶ್ನೆ, ಎಸ್ ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ. ಇದು ಎಂ ಮರಿಯಪ್ಪ ಭಟ್ಟರು ಬರೆದ ಎಸ್ ಯಾವುದು ನಮ್ಮ ಭಾಷೆ ಅಂತಕ್ಕಂಥ ಗದ್ಯದಿಂದ ವಾಕ್ಯ ಇತ್ತು. ಅದನ್ನು ಕೂಡ ಆಯ್ಕೆ ಸಂದರ್ಭ ಸ್ವಾರಸ್ಯ ಬರಿಬೇಕು. 34 ಹೊತ್ತು ಹೊತ್ತು ಹೊತ್ತೇ ಹಣ ಅಂತ ಇದೆ. ಸೊ ಇದು ವಿಕ್ರ ಗೋಕಾಕ್ ಅವರ ಲಂಡನ್ ನಗರ ಅಂತಕ್ಕಂಥ ಗದ್ಯ ಭಾಗದಿಂದ ಹೇಳಿರ್ತಕ್ಕಂಥ ವಾಕ್ಯ, ಇದು ಕೂಡ ಇಂಪಾರ್ಟೆಂಟ್ ಅದ. 35ರಲ್ಲಿ ಕನ್ನಂ ನೀರಂ ತೀವಿ ನೆಲನಂ ಬರೆಯುತ್ತೀರಿ ಅಂತ ಇದೆ. ಶಿವಕೋಟ್ಯಾಚಾರ್ಯರು ಬರೆದ ಅಗ್ನಿಭೂತಿ ವಾಯುಭೂತಿಯರ ಕತೆ ಅಂತಕ್ಕಂಥ ಗದ್ಯಪಾಠದ ವಾಕ್ಯ. 36ರಲ್ಲಿ ಹೊಸ ಭರವಸೆಗಳ ಕಟ್ಟೋಣ ಅಂತ ಜೀವ ಶಿವರುದ್ರಪ್ಪನವರ ಸಂಕಲ್ಪ ಗೀತೆ ಅಂತಕ್ಕಂಥ ಪದ್ಯಭಾಗದ ಸಾಲಿದೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಇದೆ, ನೋಡ್ಕೊಡ್ರಿ. ಇನ್ನು 37ರಲ್ಲಿ ಎಸ್ ಯಾವ್ದಿತ್ತಪ್ಪ ಅಂದರೆ ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಅಂತಕ್ಕಂಥದ್ದು ಕುವೆಂಪು ಅವರ ಹಸುರು ಪದ್ಯದ ಒಂದು ಸಾಲುಗಳನ್ನು ಕೊಟ್ಟಿದ್ರು. ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಾಲೆ ಇತ್ತು. ಇನ್ನು 38ರಲ್ಲಿ ಜೀವ ಸತ್ತು ಹೋಗುವುದು ಗೊತ್ತ ಅಂತಕ್ಕಂಥದ್ದು ಎಸ್ ಬಿ ಎಸ್ ಗದಗಿಮಠ ಅವರು ಬರೆದಿರ್ತಕ್ಕಂಥ ಹಲಗಲಿಯ ಬೇಡರು ಎಂಬ ಕನ್ನಡ ಜನಪದ ಗೀತೆಗಳ ಕೃತಿಯಿಂದಿತ್ತು. ಈ ಲಾವಣಿಯಿಂದ ಇದನ್ನು ತೆಗೆದುಕೊಂಡಿದ್ದಾರೆ. 39ರಲ್ಲಿ ಯಥಾವತ್ತಾಗಿ ಹಕ್ಕಿ ಹಾರುತ್ತಿದೆ ನೋಡಿದರೆ ಅದು ಎರಡು ಪ್ಯಾರಾಗ್ರಾಫ್ ಇದಾವೆ. ನೀಲಮೇಘ ಮಂಡಲ ಸಮಬನ್ನ ಮುಗಿಲಿಗೆ ರೆಕ್ಕೆಗಳೆಡೆದವು ಅನ್ನ, ಚೆಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರನನ್ನು ಮಾಡಿದೆ ಕನ್ನ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಇನ್ನು ಪದ್ಯದ ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ನಿಮಗೆ ಕೊಟ್ಟಿದ್ರು. ಇದು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪದ್ಯ ಭಾಗದ ಇದೆ. ಆಲ್ರೆಡಿ ಇಲ್ಲಿ ನಿಮಗೆ ಕ್ಲೂನು ಕೂಡ ಕೊಟ್ಟಿದ್ರು, ಕೆಮ್ಮನೆ ಮೀಸೆ ಒತ್ತನೆ ಅಂತ. ಇದನ್ನು ಕೂಡ ನೋಡಿ ಇದರಲ್ಲಿರ್ತಕ್ಕಂಥ ಸಾರಾಂಶವನ್ನು ನೀವೇನು ಮಾಡ್ಬೋದಾಗಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಎಸ್ ಗದ್ಯ ಭಾಗದಿಂದ ನೋಡೋದಾದರೆ ಶಬರಿ ಪಾಠದ ಪ್ರಶ್ನೆ ಕೊಟ್ಟಿದ್ರು. ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ ಅಥವಾ ನಂಬಿಕೆಟ್ಟವರಿಲ್ಲ ಅಂತಕ್ಕಂಥ ಮಾತು ಶಬರಿ ಪಾಲಿಗೆ ಹೇಗೆ ನಿಜವಾಗಿದೆ ಅನ್ನೋದನ್ನು ಕೊಟ್ಟಿದ್ದಾರೆ. ಒಂದು 8-10 ವಾಕ್ಯಗಳಲ್ಲಿ ತಪ್ಪಿಲ್ಲದಂತೆ ವಾಕ್ಯಗಳನ್ನು ಬರೀರಿ, ಅಂಕಗಳನ್ನು ಕೊಡ್ತಾರೆ. ಪದ್ಯಭಾಗದ ಪ್ರಶ್ನೆ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಬರೀರಿ ಅಥವಾ ಈ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರೋ ಬಗೆಯನ್ನು ವಿವರಿಸಲಿಕ್ಕೇನು ಕೂಡ ನಿಮಗೆ ಎಸ್ 4 ಅಂಕದ ಪ್ರಶ್ನೆ ಕೊಟ್ಟಿದ್ರು. ಸ್ವಾಮಿ ವಿವೇಕಾನಂದರ ಬಗ್ಗೆ ಗದ್ಯಭಾಗ ಇದೆ. ಸೊ ಅಗದಿ ಸಿಂಪಲ್ ಆಗಿರ್ತಕ್ಕಂಥ 2 ಪ್ರಶ್ನೆ 2 ಉತ್ತರ ಇತ್ತು. ಪತ್ರಲೇಖನಕ್ಕೆ ನೋಡಿದರೆ ಸೊ ನಿಮ್ಮನ್ನು ತುಮಕೂರು ಜಿಲ್ಲೆ ಮಧುಗಿರಿ ಸರ್ಕಾರಿ ಪ್ರೌಢಶಾಲೆಯ ಚಿನ್ಮಯ್ ಅಂತ ತಿಳಿರಿ.
ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಕಳಿಸಿಕೊಡುವಂತೆ ಬೆಂಗಳೂರಿನ ವಿಜ್ಞಾನ ಪರಿಷತ್ತಿನ ಅಧ್ಯಕ್ಷರಿಗೆ ಪತ್ರ ಬರೀರಂತ ಕೊಟ್ಟಿದ್ರು. ಫಸ್ಟ್ ಡೇಟ್ ಬರೀಬೇಕು, ಇಂದ ಅಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಅದನ್ನು ಬರೆದು ಇವರಿಗೆ ಬರೆದು ಮಾನ್ಯರೇ ವಿಷಯ ಅಂತ ಬರೆದ್ರೆ ಏನಾಗ್ತದಪ್ಪ ಅಂದ್ರೆ ಆ ಪತ್ರದ ಒಡಲು ಮತ್ತು ಸಮಾಪನವನ್ನು ಮಾಡಿದರೆ ಪತ್ರದ ಮುಕ್ತಾಯ ಆಗ್ತದೆ. ಇನ್ನೊಂದು ವೈಯಕ್ತಿಕ ಪತ್ರ, ನಿಮ್ಮನ್ನು ಮೈಸೂರಿನ GSS ಪ್ರೌಢಶಾಲೆಯ ವಿದ್ಯಾರ್ಥಿ ನಯನಶ್ರೀ ಅಂತ ತಿಳಿರಿ. ನಾಗಮಂಗಲದಲ್ಲಿ ವಾಸವಾಗಿರುವ ಗೆಳೆಯ ಶ್ಯಾಮ್ಗೆ ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಮತದಾರರ ದಿನದ ಕುರಿತು ಪತ್ರ ಬರಲಿಕ್ಕೆ ಕೊಟ್ಟಿದ್ದಾರೆ. ಇದನ್ನು ವೈಯಕ್ತಿಕ ಪತ್ರ ಬರೀಬೇಕಾದ್ರೆ ಮೊದಲಿಗೆ ಇಂದ ಬರೀಬೇಕು, ದಿನಾಂಕ, ಆಮೇಲೆ ಸಂಬೋಧನೆ ಹಾಕ್ತೀರಿ, ಪತ್ರದ ಒಡಲು, ಲಾಸ್ಟ್ ಸಮಾಪನ ಮಾಡಿ ಕಡ್ಡಾಯವಾಗಿ ಹೊರವಿಳಾಸವನ್ನು ಬರೀಲೇಬೇಕು. ಇನ್ನು ಪ್ರಬಂಧಗಳಲ್ಲಿ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಒಂದು ಪ್ರಬಂಧವನ್ನು ಬರೀಬೇಕಾದ್ರೆ ಮೊದಲಿಗೆ ಪೀಠಿಕೆ ಅಥವಾ ಪ್ರಸ್ತಾವನೆ, ವಿಷಯದ ನಿರೂಪಣೆಗಳನ್ನು ಹಾಕ್ರಿ. ಲಾಸ್ಟಿಗೆ ಏನು ಮಾಡ್ರಪ್ಪ ಅಂದರೆ ಉಪಸಂಹಾರ ಅಂತ ಒಂದು ಪುಟದಷ್ಟು ಬರೆದ್ರೆ ಅಂಕ ಕೊಡ್ತಾರೆ. ಎರಡನೇದು ಮೋಸ್ಟ್ ಇಂಪಾರ್ಟೆಂಟ್, ರಾಷ್ಟ್ರೀಯ ಹಬ್ಬಗಳ ಮಹತ್ವ. ಈ ನಿಬಂಧದಲ್ಲಿಯೂ ಕೂಡ ಪೀಠಿಕೆ, ವಿಷಯದ ನಿರೂಪಣೆ ಮತ್ತು ಸಮಾಪನಗಳನ್ನು ನೀವು ಬರೆದ್ರೆ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಅಂಕಗಳನ್ನು ಕೊಡ್ತಾರೆ. ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಗಾಂಧಿ ಜಯಂತಿ ಇದನ್ನು ಬರೆದು ನಾನು ಉಪಸಂಹಾರವನ್ನು ಬರೆದಿದ್ದೀನಿ. ಇಷ್ಟಿತ್ತು ಈ ಮಾಡೆಲ್ ಕ್ವಶನ್ ಪೇಪರ್ ಅಂತ ಹೇಳ್ತಾ ಮತ್ತೆ ಒಂದು ಸಿಗ್ತೀನಿ.